ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಪುಟಾಣಿ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ ಸ್ನೇಹಿತರೆ. ಮೊದ್ಲಿಗೆ ವಾಕಿಂಗ್ ಹೋಗ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು 5:30 ಸ್ನೇಹಿತರೆ, ಬೆಳಗಿನ ಜಾವ 5:30 ಟೈಮಲ್ಲಿ ವಾತಾವರಣ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈ ಪ್ಲೇಸ್ ಅನ್ನ ಸುಮಾರು ಸಲ ಸುಮಾರು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ನನಗೆ ಒಂಥರ ಅಲ್ಲಿ ಪ್ಲೇಸ್ ಹಿಂಗ್ ಟರ್ನಿಂಗ್ ಆಗುತ್ತಲ್ವಾ, ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಹೆಚ್ಚಿಗೆ ಅಲ್ಲೇ ವಿಡಿಯೋ ಹಾಕ್ತಾ ಇರ್ತೀನಿ. ಬೆಳಕು ತುಂಬಾನೇ ಇತ್ತು, ಮುಂಚೆ ಸ್ವಲ್ಪ ಕತ್ಲಿರ್ತಿತ್ತು, ಇವಾಗ ಲೈಟಿಂಗ್ಸ್ ಎಲ್ಲ ಇದೆಯಲ್ಲ ಚೆನ್ನಾಗಿ, ಹಾಗಾಗಿ ತುಂಬಾ ಬೆಳಕು ಕಾಣಿಸುತ್ತೆ ಸ್ನೇಹಿತರೆ, ಒಂಥರ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರದಲ್ಲಿ ಸ್ನೇಹಿತರೆ, ಈ ವರ್ಷದ ಮೊದಲನೇ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು ಸ್ನೇಹಿತರೆ, ಮೊದಲನೇ ಸಲ ತಗೊಂಡ್ ಬಂದಿರುವಂತದ್ದು. ಅಂದ್ರೆ ಈಗ ಇನ್ನೇನು ಹೂವಿಂದು ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ ಸ್ನೇಹಿತರೆ, ಹಾಗಾಗಿ ಇನ್ಮೇಲೆ ನಮ್ಮನೆಗೆ ಅಂದ್ರೆ ನಮ್ಮ ಮನೆಯಲ್ಲಿ ಅಂದ್ರೆ ವಾರಕ್ಕೊಂದ್ 2-3 ಸಲ ಆದ್ರೂ ತಗೊಂಡ್ ಬರ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಖುಷಿ ಕೊಡ್ತು. ಹಿಂದಿನ ದಿನ ರಾತ್ರಿನೇ ಎಲ್ಲ ಹೂಗಳೆಲ್ಲ ಕಟ್ಟಿಟ್ಟಿದೆ. ನಂತರದಲ್ಲಿ ಇಲ್ಲಿ ಬೆಳಗ್ಗೆ ಪೂಜೆ ಮಾಡ್ತಾ ಇದೀನಿ. ಪೂಜೆಗೆ ಬಂದ್ಬಿಟ್ಟು ಮಲ್ಲಿಗೆ ಹೂಗಳೆಲ್ಲ ಇತ್ತಲ್ಲ ಸ್ನೇಹಿತರೆ, ಹಾಗೇನೆ ದಾಸವಾಳದ ಹೂಗಳು ಇನ್ನ ಅರಳಿಲ್ಲ ನೋಡಿ, ಮೊಗ್ಗಿದೆ ಸ್ನೇಹಿತರೆ. ಬೇಗ ಪೂಜೆ ಮಾಡಿದ್ರೆ ಈಗಿರುತ್ತೆ ಸ್ನೇಹಿತರೆ, ಇಲ್ಲಾಂದ್ರೆ ಸ್ವಲ್ಪ ತಡ ಮಾಡುದು ಅಂದ್ರೆ ಚೆನ್ನಾಗ್ ಅರಳಿರುತ್ತೆ, ಇಲ್ಲ ಅಂದ್ರೆ ಮೊಗ್ಗು ರೀತಿಯಾಗಿರುತ್ತೆ. ಬೆಳಗ್ಗೆ 7:30 ಕಾಲೇ ಪೂಜೆ ಮಾಡ್ತಾ ಇದ್ನಲ್ಲ, ಹಾಗಾಗಿ ಇನ್ನ ಮೊಗ್ಗು ತರಾನೇ ಇತ್ತು. ಹಾಗೇನೆ ಫೋಟೋಕ್ಕೆಲ್ಲ ಹಾಕಿದೆ, ಹಾಗೇನೆ ಸ್ವಲ್ಪ ಗಣಪತಿಗೆ ಮತ್ತೆ ನಾನ್ ಸ್ವಲ್ಪ ಮುಡ್ಕೊಂಡಿದೀನಿ. ಹಾಗೇನೆ ನೆಕ್ಸ್ಟ್ ಇನ್ನೇನು ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ಹುಣ್ಣಿಮೆ ಬರ್ತಾ ಇದೆ, ಹಾಗಾಗಿ ಹುಣ್ಣಿಮೆ ಪೂಜೆಗೆಲ್ಲ ಉಪಯೋಗಿಸ್ಕೊಳ್ಳೋಣ ಅಂತೇಳಿ ಮತ್ತಷ್ಟು ಎತ್ತಿಟ್ಟಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಹುಣ್ಣಿಮೆ ಪೂಜೆ ವಿಡಿಯೋದಲ್ಲಿ ನೀವು ಹೂವನ್ನ ನೋಡ್ತೀರಾ. ಮತ್ತೆ ಇನ್ನೊಂದೇನಂದ್ರೆ, ಬೆಳಿಗ್ಗೆ ಸ್ನೇಹಿತರೆ ಬೇಗ ಏಳೋದ್ರಿಂದ ಇಷ್ಟೆಲ್ಲ ಕೆಲ್ಸಗಳು ಬೇಗ ಫಾಸ್ಟ್ ಆಗುತ್ತೆ ಅಂದ್ರೆ ನಿಜವಾಗ್ಲೂ ನನಗೆ ಇತ್ತೀಚೆಗೆ ಸ್ವಲ್ಪ ಇದನ್ನೆಲ್ಲ ಮಿಸ್ ಮಾಡ್ಕೊಳ್ತಿದ್ದೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದ್ರೆ ಕ್ವಾರ್ಟರ್ಸ್ ಅಲ್ಲಿ ಇರೋವರೆಗೂ ನಾವು 6 ಗಂಟೆ 6:30 ಅಷ್ಟ್ರಲ್ಲಿ ಪೂಜೆ ಎಲ್ಲ ಆಗ್ಬಿಡ್ತಿತ್ತು ಸ್ನೇಹಿತರೆ. ಆ ದಿನಗಳನ್ನ ಎಲ್ಲೋ ಮಿಸ್ ಮಾಡ್ಕೊಳ್ತಿದ್ದೆ ಅಂತ ಅನ್ನಿಸ್ತಾ ಇತ್ತು. ಇವತ್ ಮಾತ್ರ ಆ ದಿನಗಳನ್ನ ನೆನೆಸ್ಕೊಂಡು ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಯಾವ ರೀತಿ ಪೂಜೆ ಮಾಡ್ತಾ ಇದ್ದಲ್ಲಪ್ಪ, ಎಲ್ಲ ಕೆಲ್ಸಗಳು ಬೇಗ ಬೇಗ ಆಗ್ತಾ ಇತ್ತು. 9 ಗಂಟೆ ಅಷ್ಟರಲ್ಲಿ ಸ್ನೇಹಿತರೆ ತಿಂಡಿ ಆಗಿ, ಹಾಗೇನೆ ಬಟ್ಟೆ ವಾಷಿಂಗ್ ಅಂದ್ರೆ ಕೈಲೇ ಬಟ್ಟೆ ತೊಳ್ದಾಕ್ತಿದ್ದೆ. ಅವಾಗ ಬಟ್ಟೆ ಎಲ್ಲ ಒಗ್ದಾಕಿ ಎಲ್ಲಾ ಕೆಲ್ಸಗಳಾಗಿ ಆರಾಮಾಗಿ ಬಟ್ಟೆ ಹೊಲಿಯೋದು ಎಲ್ಲ ಅವಾಗೆಲ್ಲ ಬೇರೆಯವರು ಎಲ್ಲ ಸ್ಟಿಚ್ ಮಾಡ್ಕೊಡ್ತಾ ಇದ್ನಲ್ಲ, ಹಾಗಾಗಿ ಎಲ್ಲ ಕೆಲ್ಸಗಳು ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ಇತ್ತೀಚೆಗೆ ಬಂದ್ಬಿಟ್ಟು ನನಗೇನೋ ಅಂದ್ರೆ ಸ್ವಲ್ಪ ಅಷ್ಟು ಕೆಲ್ಸಗಳೆಲ್ಲ ಬೇಗ ಬೇಗ ಆಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಅದೆಲ್ಲ ಒಂದು ಬೇಸರ ಇತ್ತು. ಆದ್ರೆ ಇವಾಗಂತೂ ಮತ್ತೆ ಈಗ ಅದು ಸ್ವಲ್ಪ ದಾರಿಗೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ತುಂಬಾನೇ ಖುಷಿ ಅಂತಾನೆ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ನಂತರ ಪೂಜೆ ಎಲ್ಲ ಆಗಿದ್ಮೇಲೆ ಹಾಲೆಲ್ಲ ಕಾಯಿಸೋದಿಕ್ಕೆ ಇಟ್ಟಿದ್ದೆ. ಹಾಲು ಬಿಸಿ ಆಗಿತ್ತು. ಹಾಗೇನೆ ಅದನ್ನ ಮತ್ತೊಂದ್ ಕಡೆಗೆ ಇಟ್ಬಿಟ್ಟು ಮಕ್ಳಿಗೆ ಹಾಲೆಲ್ಲ ಹಾಕೊಡ್ಬೇಕು ಕೇಳ್ತಾ ಇದ್ರು, ಅಮ್ಮ ಹಾಲು ಕಾಯ್ದಿದ್ರೆ ಹಾಕೊಡು ಅಂತೇಳಿ. ಹಾಗಾಗಿ ಹಾಕೊಡ್ತೀನಿ ಅಂತೇಳಿ ಮತ್ತೆ ಸ್ಟವ್ ಆಫ್ ಮಾಡೋದು ಆನ್ ಮಾಡೋದು ಮತ್ತಿನ್ನೇನು ಅಂತ ಹೇಳ್ಬಿಟ್ಟು ಹಾಗೇನೆ ಕಡಾಯಿ ಇಟ್ಕೊಂಡಿದೀನಿ ಸ್ನೇಹಿತರೆ. ಇಲ್ಲೆಲ್ಲ ಹಚ್ಚಿಟ್ಕೊಂಡಿದೀನಿ ಈರುಳ್ಳಿ ಎಲ್ಲಾದ್ರೂ ಅವಲಕ್ಕಿ ಒಗ್ಗರಣೆ ಹಾಕೋಣ ಅಂತ ಹೇಳಿ. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಕಡಾಯಿ ಇಟ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ನಂತರದಲ್ಲಿ ಒಂದ್ ಕಡೆ ಹಾಲನ್ನು ಹಾಕೊಡ್ತಾ ಇದ್ದೀನಿ ಸ್ನೇಹಿತರೆ ಮಕ್ಕಳಿಗೆ. ನೋಡಿ ಈ ರೀತಿಯಾಗಿ ಇತ್ತು. ಬೆಳಗ್ಗೆ ಏನಂದ್ರೆ ಇವತ್ತು ಮುದ್ದೆ ಎಲ್ಲ ಮಾಡೋದಿಕ್ ಹೋಗ್ಲಿಲ್ಲ. ಏನಕ್ಕಂದ್ರೆ ಸ್ವಲ್ಪ ಇಬ್ರು ಮಕ್ಳಿಗೂ ಎಕ್ಸಾಮು ಇರೋದ್ರಿಂದ ಒಂದೇ ದಿನ ಇಬ್ರಿಗೂ ಇತ್ತು. ಹಾಗಾಗಿ ಇಬ್ರು ಬೇಗ ಹೋಗ್ಬೇಕಾಗಿರುತ್ತೆ. ಅಂದ್ರೆ ದೊಡ್ಡವನಿಗೆ ಬಂದ್ಬಿಟ್ಟು ಸ್ವಲ್ಪ ಬೇಗ ಹೋಗೋದ್ರಿಂದ ಅಮ್ಮ ಜಲ್ದಿ ಟಿಫನ್ ಮಾಡ್ಕೊಟ್ಬಿಡಮ್ಮ, ಬೇಗ ಹೋಗ್ಬೇಕು ಸ್ವಲ್ಪ ಅಂತ ಹೇಳೋದ್ರಿಂದ ಹಾಗಾಗಿ ಬೇಗ ತಿಂಡಿ ಎಲ್ಲ ರೆಡಿ ಮಾಡ್ತಾ ಇದ್ದೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ನಮ್ಮೂರ್ ಕಡೆ ಸಿಕ್ಕದ ಹಾಗೆ ಗಟ್ಟಿ ಅವಲಕ್ಕಿಗಳು ಸಿಗೋದು ಸ್ವಲ್ಪ ಕಡಿಮೆ ಸ್ನೇಹಿತರೆ. ಸ್ವಲ್ಪ ಮೀಡಿಯಂ ಆಗೇನೆ ತೆಳುವಾಗಿರುವಂತ ಅವಲಕ್ಕಿನೇ ಹೆಚ್ಚಿಗೆ ಸಿಗೋದು. ನಮ್ಮ ಕಡೆ ಬಂದ್ಬಿಟ್ಟು ಗಟ್ಟಿ ಅವಲಕ್ಕಿನೇ, ತೆಳುವಾಗಿರೋ ಅವಲಕ್ಕಿ ಕಡಿಮೆ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ಅದೇ ಸ್ವಲ್ಪ ಡಿಮಾರ್ಟ್ ಅಲ್ಲಿ ಇಲ್ಲಿ ಎಲ್ಲ ಮಾಲ್ಗಳಲ್ಲಿ ಹೋದಾಗ ಸ್ವಲ್ಪ ಸಿಗುತ್ತೆ. ಆದ್ರೆ ಡಿಮಾರ್ಟ್ ಅಲ್ಲೂ ಅಷ್ಟೇ ಸ್ನೇಹಿತರೆ, ಮೀಡಿಯಂ ಸಿಗುತ್ತೆ. ಆದ್ರೆ ಗಟ್ಟಿ ಅವಲಕ್ಕಿ ನಾನು ನೋಡೇ ಇಲ್ಲ. ಅಲ್ಲಿ ಮುಂಚೆ ಇದ್ರಲ್ಲಿ ಇತ್ತಲ್ಲ ರಿಲಯನ್ಸ್, ಅಲ್ಲಿ ಮಾತ್ರ ಸಿಗ್ತಾ ಇತ್ತು. ಇವಾಗ ನಾವು ಇತ್ತೀಚೆಗೆ ಅಲ್ಲಿ ಹೋಗೇ ಇಲ್ಲ ಸ್ನೇಹಿತರೆ, ತುಂಬಾ ದಿನ ಆಯ್ತು. ಹಾಗೇನೆ ಇದೇ ಅವಲಕ್ಕಿ ತಗೊಂಡ್ ಬಂದಿರ್ತೀವಲ್ವಾ, ಹಾಗಾಗಿ ಇದು ಏನು ಒಂದೆರಡ್ ಸಲ ತೊಳೆಯೋದ್ರೊಳಗೇನೆ ಬೇಗ ನೆಂದೋಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನೇನು ತುಂಬಾ ಹೊತ್ತು ನೆನೆಸ್ಬೇಕನ್ನೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಗೊಜ್ಜು ಸ್ವಲ್ಪ ಎತ್ತಿಟ್ಬಿಟ್ಟು ನಂತರದಲ್ಲಿ ಕಲ್ಸಿದೀನಿ. ಹಾಗೇನೆ ಇಲ್ಲಿ ಯಜಮಾನ್ರಿಗೆ ಟಿಫನ್ ಹಾಕೊಡ್ತಾ ಇದ್ದೀನಿ. ಅವ್ರಿಗೆ ಅರ್ಜೆಂಟ್, ಅವ್ರಿಗೂ ಡ್ಯೂಟಿಗೆ ಹೋಗೋದು ಬೆಳಿಗ್ಗೆ ಟೈಮ್ ಆಗ್ತಾ ಇರತ್ತೆ. ಹಾಗಾಗಿ ಬಿಸಿಲು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಹೊರಡೋದ್ರಿಂದ ಇಬ್ರಿಗೂ ಟಿಫನ್ ಹಾಕೊಡ್ತಾ ಇದೀನಿ. ಇಲ್ಲಿ ಚಿಕ್ಕ ಮಗ ಬಂದ್ಬಿಟ್ಟು ಬಾಟಲ್ ಎಲ್ಲ ತೊಳ್ಕೊಳ್ತಾ ಇದ್ದಾನೆ. ಅವ್ರು ಬಿಸಿಲು ಅಂದ್ಬಿಟ್ಟು ಬಾಟಲ್ ಎಲ್ಲ ತಣ್ಣೀರ್ ಹಾಕೊಳ್ತಾ ಇರ್ತಾನೆ. ತಣ್ಣಗಿದೆಯಲ್ಲ ಮಡಿಕೆಯಲ್ಲಿರುವಂತ ನೀರು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಅವ್ರಿಗಂತೂ ತುಂಬಾನೇ ಖುಷಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇರುತ್ತೆ ಬೆಳಗ್ಗೆ ಗಡಿಬಿಡಿ ಗಡಿಬಿಡಿ ಅಂತಾನೆ ಹೇಳ್ಬೋದು. ಹಾಗೇನೆ ಮತ್ತಿನ್ನ ಮಗನಿಗೆಲ್ಲ ಬಾಕ್ಸಿಗೆ ಹಾಕೊಡ್ಬೇಕು, ಈ ರೀತಿಯಾಗಿರುತ್ತೆ. ಇವ್ರ ಇಬ್ರಿಗೆ ಫಸ್ಟ್ ನಾವು ಟಿಫನ್ ಕೊಟ್ಬಿಟ್ಟೆ ಅಂತಂದ್ರೆ ಉಳಿದಿದ್ದು ಕೆಲ್ಸಗಳೆಲ್ಲ ಇದು ಮಾಡ್ಕೊಳ್ತಾ ಇರ್ತೀನಿ. ಇವನಿಗೆ ಅವ್ರು ಬೇಗ ಒಂದ್ ಹಾಫ್ ಅನ್ ಅವರ್ ಮುಂಚೆ ಹೊರಟು ಅಂದ್ರೆ ಇವನು ಇನ್ನೂ ಒಂದ್ ಹಾಫ್ ಅನ್ ಅವರ್ ತಡ ಮಾಡಿ ಹೊರಡೋದ್ರಿಂದ ಸ್ವಲ್ಪ ಟೈಮ್ ಇರುತ್ತಂತಾನೆ ಹೇಳ್ಬೋದು. ನಂತರ ಹಾಗೇನೆ ಚಟ್ನಿ ಪುಡಿ ಎಲ್ಲ ಮಾಡಿದ್ನಲ್ಲ ಮೊನ್ನೆ ಶೇಂಗಾ ಎಣ್ಣೆದು, ಅದನ್ನೆಲ್ಲ ಹಾಕೊಡ್ತಾ ಇದೀನಿ. ಸ್ವಲ್ಪ ನಿಂಬೆಕಾಯಿ ಉಪ್ಪಿನಕಾಯಿ ಎಲ್ಲ ಇದೆ, ಆದ್ರೂನು ಚಟ್ನಿ ಪುಡಿ ಕೇಳ್ತಾ ಇರ್ತಾರೆ ಸ್ನೇಹಿತರೆ, ಹಾಗಾಗಿ ಹಾಕೊಟ್ಟಿದೀನಿ. ನಂತರ ಇಲ್ಲಿ ನಂದು ಏನಂದ್ರೆ ಬೇಗ ಹೇಳದ್ನಲ್ವಾ, ಎಲ್ಲ ಸ್ನಾನ ಎಲ್ಲಾರ್ದು ಸ್ನಾನ ಆಯ್ತು ಎಲ್ಲ ಆಯ್ತು ಅಂದ್ರೆ ಬೇಗ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕ್ಬಿಟ್ಟಿರ್ತೀನಿ ಸ್ನೇಹಿತರೆ. ನನ್ ಸ್ವಲ್ಪ ಎಲ್ಲ ಕೆಲ್ಸ ಆಗೋಷ್ಟೊತ್ತಿಗೆ ಬಟ್ಟೆಗಳನ್ನು ಹಾಗಿರುತ್ತೆ, ನಂತರದಲ್ಲಿ ತಗೊಂಡೋಗಿ ಒಣಗಾಕ್ ಬರ್ತೀನಿ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಹುರುಳಿಕಾಳು ಸಾಂಬಾರ್ ಮಾಡೋದಕ್ಕೆ ಅಂತ ಹೇಳಿ ಮಾಡ್ತಾ ಇದೀನಿ. ನೋಡಿ, ಕಾಳನ್ನ ನನ್ ಮೊಳಕೆ ಈ ರೀತಿ ಬರ್ಸೋದಿಕ್ಕೆ ಇತ್ತೀಚೆಗೆ ಬಟ್ಟೆಯಲ್ಲಿ ಕಟ್ಟದೇ ಇಲ್ಲ ಸ್ನೇಹಿತರೆ. ತೊಳೆದ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಜಾಲರದೊಳಗೆ ಇದನ್ನ ಮಾಡಿಟ್ಟಿರ್ತೀನ. ಕೆಳಗಡೆ ಒಂದು ಬಟ್ಲು ಬುಟ್ಟಿ ಇಡ್ಬೇಕು ಸ್ನೇಹಿತರೆ. ಒಂದು ಈ ಇದು ಸ್ಟೀಲ್ ಸಿಲ್ವರ್ದು ಈ ತರದ್ ಇಡೋದಕ್ಕಿಂತ ನಾವು ಪ್ಲಾಸ್ಟಿಕ್ ಬರುತ್ತಲ್ಲ ಅದ್ರೊಳಗಡೆ ಇಟ್ಬಿಟ್ರೆ ತುಂಬಾ ಚೆನ್ನಾಗಿ ಬೇಗ ಬರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ನಾವ್ ಜಾಲ್ರೆನ ಅದ್ರೊಳಗಡೆ ಇಡ್ಬೇಕು, ಕಾಳಲ್ಲ ಸ್ನೇಹಿತರೆ. ಜಾಲ್ರೆ ಅದ್ರೊಳಗೆ ಇಟ್ರೆ ಅದ್ರದ್ದು ಕಾವೆಲ್ಲ ಚೆನ್ನಾಗ್ ಹತ್ತುತ್ತಲ್ವಾ, ಹಾಗಾಗಿ ಜಲ್ದಿ ಮೊಳಕೆ ಬರುತ್ತೆ. ಈ ವರ್ಷದ ಹೊಸ ಹುರುಳಿಕಾಳು. ಹಾಗೇನೆ ನಮ್ಮ ಹೂವಿನ ಗಿಡದ ಪಾಟ್ಗಳಲ್ಲಿ ಒಂದ್ ಇಡಿಯಷ್ಟು ಸೊಪ್ಪು ಸಿಕ್ಕಿತ್ತು ಸ್ನೇಹಿತರೆ. ಹಾಗಾಗಿ ಮೊಳಕೆ ಹುರುಳಿಕಾಳು ಜೊತೆಗೇನೆ ಹಾಕ್ ಮಾಡಿದ್ರೆ ಇದು ಕಾಂಬಿನೇಷನ್ ತುಂಬಾ ಸೂಪರ್ ಆಗಿರುತ್ತೆ. ಹಾಗಾಗಿ ಬಸ್ಸಾರು ತುಂಬಾ ದಿನ ಆಯ್ತು, ಹಾಗಾಗಿ ಬಸ್ಸಾರನ್ನು ಮಾಡಿದ್ದೆ ಸ್ನೇಹಿತರೆ. ಮಧ್ಯಾಹ್ನಕ್ಕೆ, ಇದು ಮಧ್ಯಾಹ್ನ ಊಟಕ್ಕೆ ಮಾಡ್ತಾ ಇದ್ದೀನಿ. ಆದ್ರೆ ನಮ್ಮ ಯಜಮಾನ್ರು ಏನ್ ಮಾಡಿದ್ರು, ಬರ್ತಾರೆ ಅಂತ ಹೇಳಿ ಬೇಗ ಬೇಗ ಅಡ್ಗೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ಟಿಫನ್ ತಿಂದೋಗಿರ್ತಾರೆ, ಬೇಗ ಮಧ್ಯಾಹ್ನ ಊಟಕ್ಕೆ ಬಂದ್ಬಿಟ್ಟು ಸ್ವಲ್ಪ ಊಟ ಮಾಡಿ ಸ್ವಲ್ಪ ನಿದ್ದೆ ಮಾಡಿ ರೆಸ್ಟ್ ತಗೊಂಡ್ರೆ ಚೆನ್ನಾಗಿ ಖುಷಿ ಅಲ್ವಾ ನಮಗೂನು. ಪಾಪ ಅವರು ಬೆಳಗ್ಗೆಯಿಂದ ಬಿಸ್ಲಾಗೆಲ್ಲ ಓಡಾಡ್ ಬಂದಿರ್ತಾರೆ. ಹಾಗಾಗಿ ಸ್ನೇಹಿತರೆ ನನ್ಗೆ ಒಂದು ಮಾಡಿಡ್ಬೇಕು ಅನ್ನುವಂತ ಒಂದಿದು ಸ್ನೇಹಿತರೆ. ನಂತರ ಇಲ್ಲಿ ಸಾಂಬಾರಿಗೆ ಬಂದು ಸ್ನೇಹಿತರೆ, ಹಸಿಮೆಣಸಿಕಾಯಿ ಹಾಗೇನೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲದನ್ನು ಹುರ್ಕೊಳ್ತಾ ಇದೀನಿ. ಸಾಂಬಾರು ಮಾತ್ರ ತುಂಬಾನೇ ಚೆನ್ನಾಗಾಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದು ನಾವು ಬೆಳೆದಿರ್ತೀವಲ್ಲ, ನಿಜವಾಗ್ಲೂ ನೀವು ಒಂದು ನೋಡಿ, ಹೂವೇ ಆಗ್ಲಿ ಸೊಪ್ಪಾಗ್ಲಿ ತರಕಾರಿಗಳಾಗ್ಲಿ ಅದು ಒಂದ್ ಸ್ವಲ್ಪನೇ ಸಿಕ್ಕಿರ್ಲಿ ಸ್ನೇಹಿತರೆ, ಎಷ್ಟು ಖುಷಿ ಕೊಡ್ತಾ ಇರುತ್ತೆ ಅಂದ್ರೆ ಮನ್ಸಿಗೆ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಹಾಗೇನೆ ರುಚಿನೂ ಅಷ್ಟೇನೆ ಸ್ನೇಹಿತರೆ, ತುಂಬಾ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದ್ರಲ್ಲೂ ಈ ಸೊಪ್ಪು ಸಾಂಬಾರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಕಾಳಿಗೆ ಒಗ್ಗರಣೆ ಹಾಕೊಳ್ತಾ ಇದೀನಿ. ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೂ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಹಾಕೊಂಡಿದೀನಿ. ಕೆಲವೊಬ್ರು ಹಾಕೊಳ್ಳೋದಿಲ್ಲ, ನಾನು ಹಾಕೊಳ್ತೀನಿ ಸ್ನೇಹಿತರೆ. ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೇನೆ ಈರುಳ್ಳಿ, ಹಸಿಮೆಣಸಿಕಾಯಿ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಸೊಪ್ಪು ಕಾಳು ಬೇಯಿಸಿಟ್ಕೊಂಡಿರೋದಿತ್ತಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೇನು ಉಪ್ಪೆಲ್ಲ ಸೇರಿಸುವಂತ ಅವಶ್ಯಕತೆ ಇಲ್ಲ, ಏನಕ್ಕಂದ್ರೆ ನಾವು ಕಾಳೆಲ್ಲ ಬೇಯಿಸೋ ಟೈಮಿಗೆನೆ ಉಪ್ಪು ಹಾಕೊಂಡಿರ್ತೀವಲ್ವಾ, ಹಾಗಾಗಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ತುರಿ ಹಾಕೊಳ್ತಾ ಇದ್ದೀನಿ.
ಮೊಳಕೆ ಹುರುಳಿಕಾಳು ಬಂದ್ಬಿಟ್ಟು ನನ್ ಮಗನಿಗೆ, ಚಿಕ್ಕವನಿಗೆ ಬಂದ್ಬಿಟ್ಟು ತುಂಬಾ ಇಷ್ಟ ಅಂತಾನೆ ಹೇಳ್ಬೋದು. ಮನೇಲಿ ಎಲ್ರಿಗೂ ಇಷ್ಟಾನೇ ಸ್ನೇಹಿತರೆ. ಆದ್ರೆ ಚಿಕ್ಕವನಿಗೆ ಬಂದ್ಬಿಟ್ಟು ಸ್ವಲ್ಪ ಈ ಬಸ್ಸಾರ್ ರೆಸಿಪಿಗಳು, ಈ ತರದ್ದು ಹೋಳಿಗೆ ಸಾಂಬಾರ್ ರೆಸಿಪಿಗಳು ಅಂದ್ರೆ ತುಂಬಾ ಇಷ್ಟಪಡ್ತಾನೆ ಅವನು. ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೆ ಕಾಳನ್ನ ಬೇಯಿಸ್ತೀನಿ, ಹಾಗೇನೆ ಸಾಂಬಾರನ್ನು ಹೆಚ್ಚಿಗೆನೆ ಮಾಡ್ತೀನಿ ಸ್ನೇಹಿತರೆ. ಅವ್ನಿಗೆ ಒಂದಿನ ಸಾಂಬಾರು ಮಾಡಿ ಇದನ್ ಮಾಡ್ದೆ ಅಂದ್ರೆ ಬೇಜಾರ್ ಮಾಡ್ಕೊಳ್ತಾನಮ್ಮ, ಇರಿಸ್ಬೇಕಿತ್ತಮ್ಮ ಅಂತೇಳಿ. ಹಾಗಾಗಿ ಅವನಿಗೆ ನೆಕ್ಸ್ಟ್ ಟೈಮ್ ಊಟ ಮಾಡೋ ತರನೇ ನಾನು ಸಾಂಬಾರ್ ಮಾಡಿರ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಸಾಂಬಾರಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮತ್ತೆ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಒಗ್ಗರಣೆ. ಬೇಕಂದ್ರೆ ನೀವು ಬೆಳ್ಳುಳ್ಳಿಯನ್ನ ಜಜ್ಜಿ ಹಾಕೊಳ್ಬೋದು, ನಾನು ಹಾಕೊಂಡಿಲ್ಲ. ನಂತರ ಇದು ಹುರಿದಿಟ್ಕೊಂಡಿರುವಂತ ಏನೆಲ್ಲ ಸಾಮಗ್ರಿಗಳಿರುತ್ತಲ್ಲ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಕಾಳು ಬೇಯಿಸಿಟ್ಟಿರುವಂತ ಸೊಪ್ಪು ಅದೆಲ್ಲ ಸೇರಿಸಿ ರುಬ್ಕೊಂಡು ಈಗ ಇದಕ್ಕೆ ಸೇರಿಸ್ಕೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. ಇದನ್ನ ಸಾಂಬಾರೆಲ್ಲ ನಾವು ಕುದಿಸೋದಂಥದ್ದು ಬೇಡ ಸ್ನೇಹಿತರೆ, ಹಾಗೇನೆ ಆ ಟೈಮಿಗೆ ಫ್ರೆಶ್ ಆಗಿ ಹಾಗೇನೆ ಒಗ್ಗರಣೆಗೆ ಅಷ್ಟೇ ಹಾಕಿದಷ್ಟೇನೆ ಹಾಗೆ ಊಟ ಮಾಡ್ಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಬಂದು ಮಜ್ಜಿಗೆ, ಇಷ್ಟೆಲ್ಲ ಇದ್ಮೇಲೆ ಬಿಸಿಲು ತುಂಬಾ ಅಲ್ಲ, ಹಾಗಾಗಿ ಮಜ್ಜಿಗೆ ಮಾಡೋದಕ್ಕೆ ಜೀರಿಗೆ ಪುಡಿ ಎಲ್ಲ ಮಾಡಿ ಇಟ್ಕೊಂಡಿದೀನಿ. ಹಾಗಾಗಿ ಒಂದ್ ಸ್ಪೂನ್ ಅಷ್ಟು ಜೀರಿಗೆ ಪುಡಿಯನ್ನ ಸೇರಿಸಿದೀನಿ. ತುಂಬಾನೇ ಒಳ್ಳೇದು ಸ್ನೇಹಿತರೆ ಜೀರಿಗೆ, ಶುಂಠಿ, ಈ ಕೊತ್ತಂಬರಿ ಸೊಪ್ಪು ಎಲ್ಲ. ಹಾಗಾಗಿ ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಎಲ್ಲದನ್ನು, ಹಸಿಮೆಣಸಿನ್ಕಾಯಿ ಇದೆಲ್ಲದನ್ನು ಸೇರಿಸಿದೀನಿ. ಜೀರಿಗೆ ಪುಡಿ ತುಂಬಾ ಒಳ್ಳೇದಲ್ವಾ, ಹಾಗಾಗಿ ಮತ್ತೆ ಗಟ್ಟಿಯಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಸೇರಿಸಿದೀನಿ ಸ್ನೇಹಿತರೆ. ಊಟ ಮಾಡ್ಬೇಕಾದ್ರೆ ಮತ್ತೆ ಇನ್ನೊಂದ್ ಸ್ವಲ್ಪ ಸೇರಿಸ್ಕೊಂಡ್ರಾಗುತ್ತೆ ಅಂತ ಮುದ್ದೆ ಮಾಡೋಣ ಅಂತ ಇದ್ದೆ. ಅಷ್ಟರಲ್ಲಿ ಮಗ ಬಂದ, ಅಮ್ಮ ನನ್ಗೆ ಹೊಟ್ಟೆ ಹಸ್ವಾಗಿದೆ ಊಟ ಹಾಕೊಡಮ್ಮ ಅಂದಿದ್ದಕ್ಕೆ ಹಾಕೊಟ್ಟಿದೀನಿ. ಯಜಮಾನ್ರು ಊಟಕ್ಕೆ ಬರ್ಲೇ ಇಲ್ಲ, ಮತ್ ಸಂಜೆಗೆ ಬಂದ್ರಲ್ಲ, ಹಾಗಾಗಿ ಸಾಯಂಕಾಲ ಮುದ್ದೆ ಮಾಡೋಣ ಅಂತೇಳಿ ಸಾಯಂಕಾಲ ಮುದ್ದೆ ಮಾಡಿದೆ. ಈ ಬಸ್ಸಾರ್ ರೆಸಿಪಿಗೆಲ್ಲ ಸ್ನೇಹಿತರೆ ಮುದ್ದೆ ಇದ್ರೇನೆ, ರಾಗಿ ಮುದ್ದೆ ಇದ್ರೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಊಟ ಎಲ್ಲ ತುಂಬಾನೇ ಸೂಪರ್ ಆಗಿತ್ತು. ನಂತರ ಅದೆಲ್ಲ ಕೆಲ್ಸಗಳು ಆಗಿದ ನಂತರದಲ್ಲಿ ಇಷ್ಟೆಲ್ಲ ಆಗೋಷ್ಟ್ರಲ್ಲಿ ಬಟ್ಟೆ ಎಲ್ಲ ಒಣಗಿ ಹೋಗಿರುತ್ತೆ ಸ್ನೇಹಿತರೆ. ಬಟ್ಟೆ ಎಲ್ಲ ತಗೊಂಡ್ ಬಂದು ನಂತರ ಒಂದ್ ಕಡೆ ಇಟ್ಟು ಈಗ ಒಂದ್ ಸ್ವಲ್ಪ ಸೀರೆಗಳೆಲ್ಲ ಇದು ಫಾಲ್ಸ್ ಹಾಕುವಂಥದ್ದಿತ್ತು, ಹಾಗೇನೆ ಅರ್ಗೊಲಿಯುವಂಥದ್ದು ಎಲ್ಲ ಇತ್ತು ಸ್ನೇಹಿತರೆ. ಹಾಗಾಗಿ ಅದು ಎಲ್ಲ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದೆರಡು ಸೀರೆ ಮಾತ್ರ ತೋರಿಸಿದ್ದೀನಿ ಸ್ನೇಹಿತರೆ. ಇನ್ನ ಸುಮಾರು ಕೆಲವೊಂದ್ ಸೀರೆಗಳಿದೆ, ಅದಕ್ಕೆಲ್ಲ ಹಾಕುವಂಥದ್ದು. ಇಲ್ಲಿ ಸ್ವಲ್ಪ ಯಾಕಂದ್ರೆ ತುಂಬಾ ಅದನ್ನೇ ತೋರಿಸ್ಕೊಂತ ಹೋದ್ರೆ ಲೆಂತಿ ಆಗ್ಬಿಡುತ್ತಲ್ವಾ ವಿಡಿಯೋ ಬಂದ್ಬಿಟ್ಟು, ಹಾಗಾಗಿ ಒಂದೆರಡು ಸೀರೆದಷ್ಟನ್ನೇ ತೋರಿಸಿದೀನಿ ಸ್ನೇಹಿತರೆ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಷ್ಟೆಲ್ಲ ಸೀರೆಗಳಿಗೆ ಫಾಲ್ಸ್ ಆಗ್ತೆ ಏನು ಅನ್ನುವಂಥದ್ದನ್ನ ಶೇರ್ ಮಾಡ್ಕೊಳ್ತೀನಿ. ಇದು ಸೈಡ್ ಎಲ್ಲ ಈ ಇದಕ್ ಬಂದ್ಬಿಟ್ಟು ಎರಡು ಕಡೆನು ಹೊಲಿಗೆ ಹಾಕ್ಬೇಕಿತ್ತು. ಇನ್ನೊಂದ್ ಸೀರೆಗೆ ಬಂದ್ಬಿಟ್ಟು ಒಂದ್ ಕಡೆ ಏನ್ ಸೆರಗಿರುತ್ತಲ್ವಾ ಆ ಕಡೆ ಬಂದ್ಬಿಟ್ಟು ಇವಾಗೆಲ್ಲ ಕುಚ್ಚು ತರ ರೆಡಿ ಬಂದಿರುತ್ತಲ್ಲ, ಹಾಗಾಗಿ ಅಲ್ದೇನ್ ಹೊಲಿಯುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಒಂದ್ ಕಡೆ ಹೊಲ್ಕೊಂಡ್ಬಿಟ್ರೆ ಸಾಕು.
ನಾನೇನ್ ಹೆಚ್ಚಿಗೆ ಸೀರೆಗಳೆಲ್ಲ ಸ್ನೇಹಿತರೆ ಹೊರಗಡೆ ಕೊಡೋದೇ ಇಲ್ಲ, ಯಾಕಂದ್ರೆ ಮಿಷಿನ್ ಇರುತ್ತಲ್ವಾ, ಹಾಗಾಗಿ ಇನ್ನೇನ್ ಅವ್ರುನು ಇವಾಗೆಲ್ಲ ಸ್ನೇಹಿತರೆ ಏನ್ ಮಾಡಿದಾರೆ ಗೊತ್ತಾ, ಕೆಲವೊಬ್ರು ಈ ಪಿಕೋ ಫಾಲ್ ಮಿಷಿನ್ ಬರುತ್ತಲ್ವಾ ಅದ್ರಲ್ಲಿ ಹಾಕ್ತಿದ್ರು ಮುಂಚೆ ಎಲ್ಲ. ಇವಾಗೆಲ್ಲ ಏನಿಲ್ಲ, ನಾರ್ಮಲ್ ನಮ್ ತರ ಮಿಷಿನ್ ಇದೆಯಲ್ಲ ಇದ್ರಲ್ಲೇ ಹಾಕೊಡ್ತಾರೆ, ಇದನ್ನ ಅಮೌಂಟ್ ಇದು ಮಾಡ್ತಾರೆ. ಹಾಗಾಗಿ ಅಲ್ಲಿ ಇನ್ನೇನು ಕೊಡೋದು, ನಾವು ಇನ್ನೇನ್ ಇದು ಮಾಡ್ತೀವಲ್ವಾ ಹಾಕೊಳ್ಳೋಣ ಅಂತೇಳಿ ನಾನು ಇತ್ತೀಚೆಗೆ ಮನೇಲೆ ಇದು ಮಾಡ್ಕೊಳ್ತಾ ಇರ್ತೀನಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಊರಲ್ಲಿ ಮಿಷಿನ್ ಇದೆ ನಮ್ಮ ಮನೇಲಿ, ನಮ್ಮ ಅತ್ತೆ ಹೊಲಿತಾ ಇದ್ದಿದಂಥದ್ದು ಬಟ್ಟೆ ಹೊಲಿಯೋ ಮಿಷಿನ್ ಇದೆ. ಹಾಗೇನೆ ಪಿಕೋ ಫಾಲ್ಸ್ ಮಾಡುವಂಥದ್ದು ನಮ್ಮ ನಾದ್ನಿಯವ್ರದ್ದು ಮಿಷಿನ್ ಇದೆ. ಆದ್ರೂನು ಅವ್ರು ಇಲ್ಲೇ ಬಿಟ್ಟಿರೋದ್ರಿಂದ ನಾವು ಒಂದ್ಸಲ ಹೋದಾಗೆಲ್ಲ ಹಾಕೊಂಬಂದಿದ್ದೆ ಸೀರೆಗಳೆಲ್ಲ ತಗೊಂಡೋಗಿ. ಇನ್ನೊಂದ್ಸಲ ಅದನ್ನ ಈಗ ತಗೊಂಡೋಗ್ಬೇಕಂದ್ರೆ ತಗೊಂಡೋಗ್ಬೇಕು, ಮತ್ತೆ ಆ ಕಡೆಯಿಂದ ತಗೊಂಡ್ ಬರ್ಬೇಕು, ನಮಗ್ ಹೋಗ್ ಬರೋದೇ ಇದು ಲಗೇಜ್ ತುಂಬಾ ಇರುತ್ತೆ. ಹಾಗಾಗಿ ಮತ್ತೆ ಇದನ್ ಬೇರೆ ಇನ್ನೆಲ್ಲಿ ತಗೊಂಡ್ ಬರ್ಲಪ್ಪ ಅಂತ ಹೇಳಿ ಹಾಗಾಗಿ ತಗೊಂಡ್ ಹೋಗೋದಿಲ್ಲ ಅಷ್ಟೇ. ಇಲ್ಲಾಂದ್ರೆ ತಗೊಂಡೋದ್ರೆ ಹಾಕೊಂಡ್ ಬರ್ಬೋದು ಸ್ನೇಹಿತರೆ. ಆದ್ರೆ ಇದ್ರಲ್ಲೇ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಇಲ್ಲೇ ಸ್ಟಿಚಿಂಗ್ ಎಲ್ಲ ಮಾಡ್ಕೊಳ್ತಾ ಇದೀನಿ ನೋಡಿ. ಇದು ಏನ್ ಫಾಲ್ಸ್ ಎಲ್ಲ ಬಂದ್ಬಿಟ್ಟೆ ನೀರಿಗೆ ಹಾಕಿ ನೆನ್ಸಿ ಎಲ್ಲ ಮಾಡೋದಿಲ್ಲ, ಅದ್ರಲ್ಲೂ ಬರುತ್ತೆ ಕೆಲವೊಂದು ಕ್ವಾಲಿಟಿ ಇರುವಂತದ್ದು. ಆ ತರದ್ ಫಾಲ್ಸ್ ಎಲ್ಲ ತಗೊಂಡ್ ಬಂದು ನಾವು ಹಾಕೊಂಡ್ಬಿಟ್ವಿ ಅಂದ್ರೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗೇನೆ ಒಂದು ಸೈಡ್ ಇದು ಮಾಡಿದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಇದು ಸೈಡ್ ಇದನ್ ಮಾಡ್ಬೇಕಾದ್ರೆ ಫಾಲ್ಸ್ ಹಾಕ್ಬೇಕಾದ್ರೆ ಐರನ್ ಮಾಡ್ಬೇಕು ಸ್ನೇಹಿತರೆ. ಇಸ್ತ್ರಿ ಮಾಡ್ಬಿಟ್ಟು ನಂತರ ನಾವು ಫಾಲ್ಸ್ ಹಚ್ಚೋದ್ರಿಂದ ತುಂಬಾ ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಇದು ಆಗುವಂಥದ್ದು, ಈ ರೀತಿಯಾಗಿ ಒಂಥರ ಗುಪ್ಪೆ ಬಂದಾಗೆ ಆ ರೀತಿಯಾಗಿ ಎಲ್ಲ ಆಗುತ್ತೆ. ಹಾಗಾಗಿ ನೋಡ್ಕೊಂಡು ನಾವು ಚಂದ ಮಾಡಿ ಹಾಕೊಂಡ್ವಿ ಅಂತಂದ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ. ಹಾಗೇನೆ ನಾವು <laughs> ಮಾಡಿದ್ವಲ್ವಾ, ನಮ್ಗುನು ಒಂಥರ ಖುಷಿ ಅನ್ನಿಸ್ತಾ ಇರುತ್ತಲ್ಲ ಸ್ನೇಹಿತರೆ, ನಮ್ಮ ಸೀರೆಗಳಿಗೆ ನಾವೇ ಇದನ್ ಮಾಡ್ಕೊಂಡ್ವಲ್ಲ ಅಂತೇಳಿ. ಹಾಗೆ ಇದ್ರ ಬ್ಲೌಸ್ಗಳು ಎಲ್ಲದನ್ನು ತೋರಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಖಂಡಿತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೂನು ಸ್ವಲ್ಪ ಕೆಲ್ಸ ತುಂಬಾ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ಈ ಮನೆ ಕ್ಲೀನಿಂಗ್ ಮಾಡುವಂಥದ್ದು, ಹಾಗೇನೆ ಮಕ್ಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಸ್ವಲ್ಪ ವಿಡಿಯೋಗಳನ್ನು ಇದನ್ ಮಾಡೋದಕ್ಕೆ ಸ್ವಲ್ಪ ಇದನ್ ಮಾಡ್ತಾ ಇದೀನಿ. ಹಿಂದೆ ಮುಂದೆ ನೋಡ್ತೀನಿ ಅಷ್ಟೇನೆ ಸ್ನೇಹಿತರೆ, ಇನ್ನೇನಿಲ್ಲ. ಹಾಗೇನೆ ತುಂಬಾ ಬಿಸಿಲು, ಬೆಳಗ್ಗೆ ಬೇಗ ಏಳೋದು, ಅದು ಒಂದು ವಾಕಿಂಗ್ ಹೋಗಿ ಬರೋದ್ರಿಂದ ಸ್ವಲ್ಪ ನನಗೂನು ಸ್ವಲ್ಪ ಇದು ರೆಸ್ಟ್ ಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಕೆಲ್ಸಗಳನ್ನ ಮಾಡ್ಕೊಳ್ತಾ ಇರ್ತೀನಿ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಬಿಸಿಲಿದೆ, ಅದ್ರಲ್ಲೂ ಈ ಗುಲ್ಬರ್ಗ ಅಂದ್ರೆ ಕೇಳಲೇಬೇಕಾ, ತುಂಬಾ ಬಿಸಿಲು. ಹಾಗಾಗಿ ಇರುತ್ತೆ ಸ್ನೇಹಿತರೆ ನನ್ನ ದಿನಚರಿ. ಬೆಳಗ್ಗೆ ಅಂದ್ರೆ ಒಂದ್ 5:15 ನಾನು ಎದ್ದೆ ಅಂದ್ರೆ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ 5:30 ವಾಕಿಂಗ್ ಹೋಗಿ ಬಂದ್ರೆ ನಂತರದಲ್ಲಿ ತಿಂಡಿಯಿಂದ ಹಿಡಿದು.